ಎಚ್ಚರ ಎಚ್ಚರ ಎಚ್ಚರಿಕೆಯ ಕರೆ ಗಂಟೆಯನ್ನ ಕೊರೋನಾ ಬಾರಿಸ್ತಾ ಇದೆ. ಯಾಕಂದ್ರೆ ರಾಜ್ಯದ ಜನರು ಎಚ್ಚರವಾಗಿರ್ಬೇಕು. ಮತ್ತೆ ವಕ್ಕರಿಸಿದೆ ಮಹಾಮಾರಿ ಕೊರೋನಾ. ಎರಡು ಸಾವಿರದ ಇಪ್ಪತ್ತರ ಕೋವಿಡ್ ಪರಿಸ್ಥಿತಿ ಮತ್ತೆ ಮರುಕಳಿಸುವ ಆತಂಕ ಈಗ ನಿರ್ಮಾಣ ಆಗ್ತಾ ಇದೆ. ಕೊರೋನಾ ಆರ್ಭಟಕ್ಕೆ ಬೆಂಗಳೂರಲ್ಲಿ ಮೊದಲ ಬಲಿಯಾಗಿದೆ ವೀಕ್ಷಕರೇ. ಆಸ್ಪತ್ರೆಗೆ ದಾಖಲಾಗಿದ್ದಂತ ವ್ಯಕ್ತಿ ಕೊರೋನಾದಿಂದ ಮೃತಪಟ್ಟಿದ್ದಾರೆ. ಕೊರೋನಾದಿಂದಲೇ ಅವರ ಸಾವಾಗಿದೆ ಅಂತ ಆರೋಗ್ಯ ಇಲಾಖೆ ಖಚಿತಪಡಿಸಿರುವಂತದ್ದು. ಸೊ ತೀವ್ರ ಆತಂಕ ಈಗ ಜಾಸ್ತಿ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ಕೊರೋನಾದ ಪರಿಸ್ಥಿತಿ, ಎರಡು ಸಾವಿರದ ಇಪ್ಪತ್ತರ ಪರಿಸ್ಥಿತಿ ರಾಜ್ಯದಲ್ಲಿ ಮತ್ತೆ ಮರುಕಳಿಸುತ್ತಾ ಅನ್ನುವ ಆತಂಕದ ಪ್ರಶ್ನೆ ಈಗ ನಿರ್ಮಾಣ ಆಗ್ತಾ ಇದೆ. ಬೆಂಗಳೂರಲ್ಲಿ ಮೊದಲ ಬಲಿಯಾಗಿರುವಂಥದ್ದು. ಇಷ್ಟು ದಿನಗಳ ಕಾಲ ಬರೀ ಕೋವಿಡ್ ಸಕ್ರಿಯ ಪ್ರಕರಣಗಳು ಮಾತ್ರ ದಾಖಲಾಗ್ತಾ ಇದ್ವು. ಆದರೆ ಆತಂಕ ಜಾಸ್ತಿ ಆಗ್ಲಿಕ್ಕೆ ಕಾರಣ ಏನು ಅಂದರೆ ಒಂದು ಬಲಿಯಾಗಿದೆ. ಸೊ ಬೆಂಗಳೂರಿನಲ್ಲಿ ಒಬ್ಬ ವ್ಯಕ್ತಿ ಕೊರೋನಾದಿಂದ ಮೃತಪಟ್ಟಿರ್ತಕ್ಕಂಥದ್ದು ಸ್ವತಃ ಆರೋಗ್ಯ ಇಲಾಖೆಯೇ ಇದನ್ನ ಖಚಿತಪಡಿಸಿದೆ. ಆ ಮೂಲಕ ತೀವ್ರ ಆತಂಕ ಈಗ ಜನಮಾನಸದಲ್ಲಿ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತರ ಕರಾಳ ದಿನಗಳನ್ನ ಬಹುಶಃ ಈ ಜಗತ್ತು ಯಾವತ್ತೂ ಸಹ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಆವತ್ತು ಮೂರ್ ಮೂರು ಅಲೆಗಳನ್ನ ನೋಡಬೇಕಾದಂತ ಪರಿಸ್ಥಿತಿ ಭಾರತ ಭಾರತದ್ದಾಗಿತ್ತು. ಸೊ ಕರ್ನಾಟಕದಲ್ಲಿ ಅಪಾರ ಪ್ರಮಾಣದಲ್ಲಿ ಸಾವುಗಳಾಗಿತ್ತು. ಆವತ್ತು ತಮ್ಮವರನ್ನ ಕಳೆದುಕೊಂಡಿರ್ತಕ್ಕಂಥ ಜನರು ಇನ್ನೂ ಸಹ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಮತ್ತೆ ಇಂಥ ಒಂದು ಪರಿಸ್ಥಿತಿ ನಮಗೆ ಬ ಬರದೇ ಇರಲಿ ಅಂತ ಹೇಳಿ ದೇವರಲ್ಲಿ ಜನರು ಪ್ರಾರ್ಥನೆಯನ್ನ ಮಾಡ್ತಾ ಇದ್ರು. ಆದ್ರೆ ಗೊತ್ತಿಲ್ಲ, ಈಗ ಮತ್ತೆ ಕೊರೋನಾ ತನ್ನ ಆರ್ಭಟವನ್ನ ಶುರು ಮಾಡಿರುವಂತದ್ದು. ರಾಜ್ಯದಲ್ಲಿ ಮೊದಲ ಬಲಿಯಾಗಿದೆ. ಸೊ ಆಸ್ಪತ್ರೆಗೆ ದಾಖಲಾಗಿದ್ದಂತ ವ್ಯಕ್ತಿ ಕೊರೋನಾದಿಂದಲೇ ಮೃತಪಟ್ಟಿದ್ದಾರೆ ಅನ್ನುವ ಮಾಹಿತಿಯನ್ನ ಸ್ವತಃ ಆರೋಗ್ಯ ಇಲಾಖೆಯೇ ಖಚಿತಪಡಿಸಿರುವಂತದ್ದು. ಸೊ ಹೀಗಾಗಿಯೇ ರಾಜ್ಯ ಸರ್ಕಾರದಿಂದ ಹಿಡಿದು ಪ್ರತಿಯೊಬ್ಬರು ಸಹ ಬಹಳ ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕಾಗಿದೆ. ಜನಸಾಮಾನ್ಯರಲ್ಲಿ ಈಗ ಮತ್ತೆ ಜವಾಬ್ದಾರಿ ಜಾಸ್ತಿ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ನಾವು ಕೊರೋನಾ ನಮ್ಮಿಂದ ಮರೆಯಾಯ್ತಪ್ಪ, ನಾವು ಆರಾಮಾಗಿರಬಹುದು ಅಂತ ಆ ಒಂದು ಕರಾಳ ದಿನಗಳನ್ನ, ಕರಾಳ ನೆನಪುಗಳನ್ನ ಮರೆತು ನಾವು ನೆಮ್ಮದಿಯ ಜೀವನವನ್ನ ಇನ್ನೇನು ಈಗಷ್ಟೇ ಶುರು ಮಾಡಿದ್ದೀವಿ. ಅಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಈ ಕೊರೋನಾ ತನ್ನ ಆರ್ಭಟವನ್ನ ಶುರು ಮಾಡಿರುವಂಥದ್ದು. ಹಾಗೆ ನೋಡಿದ್ರೆ ವೀಕ್ಷಕರೇ, ಕರ್ನಾ ಭಾರತದಲ್ಲಿ ಕೊರೋನಾ ಸಂಖ್ಯೆಗೆ ಸಂಬಂಧಪಟ್ಟಂತೆ ಅಷ್ಟು ಆತಂಕ ಇರಲಿಲ್ಲ. ಬಹುಶಃ ತಮಗೆ ಗೊತ್ತಿರ್ಬೋದು ಅಂತ ನಾನು ಅನ್ಕೊಳ್ತೀನಿ. ಚೀನಾದಲ್ಲಿ ಕಳೆದ ಒಂದು ತಿಂಗಳಿನಿಂದಲೂ ಸಹ ಕೊರೋನಾ ಅಂಕಿ ಸಂಖ್ಯೆಗಳು ಜಾಸ್ತಿ ಆಗ್ತಾ ಇದ್ವು. ಆಗ್ಲೇ ಭಾರತದ ಒಂದಷ್ಟು ಮಾಧ್ಯಮಗಳು ಇದ್ರ ಬಗ್ಗೆ ವರದಿಯನ್ನ ಬಿತ್ತರಿಸಲಿಕ್ಕೆ ಶುರು ಮಾಡಿದ್ವು. ಚೀನಾದಲ್ಲಿ ಈಗ ಕೊರೋನಾ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಸಹಜವಾಗಿ ಬೇರೆ ಬೇರೆ ದೇಶಗಳಲ್ಲೂ ಸಹ ಈ ನಂಬರ್ಸ್ ಚೇಂಜ್ ಆಗಬಹುದು, ನಂಬರ್ಸ್ ಜಾಸ್ತಿ ಆಗಬಹುದು ಅನ್ನುವ ಒಂದು ಆತಂಕದ ಪ್ರಶ್ನೆಯನ್ನ ಇಟ್ಕೊಂಡು ವರದಿಯನ್ನ ಮಾಡಿದ್ವು. ಸೊ ಅದೆಲ್ಲ ಒಂದು ಕಡೆ ಸತ್ಯ ಆಗ್ತಾ ಇದೆಯಾ ಅನ್ನುವ ಅನುಮಾನ ಈಗ ಕಾಡ್ತಾ ಇದೆ. ದಿನೇ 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 ನಂಬರ್ಸ್ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಸಿಂಗಲ್ ಡಿಜಿಟ್ ಇದ್ದಂತ ನಂಬರ್ ಡಬಲ್ ಡಿಜಿಟ್ ಬಂದಿದೆ. ಡಬಲ್ ಡಿಜಿಟ್ ಇರ್ತಕ್ಕಂಥ ನಂಬರ್ ತ್ರಿಬಲ್ ಡಿಜಿಟ್ಗೆ ಬರಬೇಕಾದಂತ ಅಥವಾ ಬರುವಂತಹ ಒಂದು ಆತಂಕ ಈಗ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು. ಸೊ ಈಗ ಕೊರೋನಾ ಮಹಾಮಾರಿಗೆ ಒಬ್ರು ಬಲಿಯಾಗಿದ್ದಾರೆ ಬೆಂಗಳೂರಿನಲ್ಲಿ. ಸಹಜವಾಗಿ ಆ ಒಂದು ಆತಂಕ ಈಗ ಜನರಲ್ಲಿ ಜಾಸ್ತಿ ಆಗ್ತಾ ಇದೆ.